ಯರೇಹಂಚಿನಾಳದಲ್ಲಿ ದಸರಾ ಹಬ್ಬದ ನಿಮಿತ್ತ ಶ್ರೀ ದ್ಯಾವಮ್ಮ ದೇವಿ ಪುರಾಣ ಮಂಗಲೋತ್ಸವವು ಮುಕ್ತಾಯಗೊಂಡಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಆರಾಧ್ಯ ದೈವ ಗ್ರಾಮದೇವಿ ಶ್ರೀ ದ್ಯಾವಮ್ಮ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶರನ್ನವರಾತ್ರಿ ದಸರಾ ಮಹೋತ್ಸವದ ನಿಮಿತ್ತ ಹನ್ನೊಂದು ದಿವಸದವರೆಗೂ ಕೂಡ ವಿಶೇಷ ಪುರಾಣ ಪ್ರವಚನ ನಡೆಸಿ ಹನ್ನೊಂದನೇ ದಿವಸದ ನಂತರ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಭಕ್ತರ ಸಮ್ಮುಖದಲ್ಲಿ ಪುರಾಣ ಕಾರ್ಯಕ್ರಮ ಮುಕ್ತಾಯಗೊಂಡಿತು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರು ತಿಳಿಸಿದರು. ಶ್ರೀ ದ್ಯಾವಮ್ಮ ದೇವಿ ಪುರಾಣ ಮಹಾಮಂಗಳಾರತಿ ಮುಗಿದ ಬಳಿಕ ಗ್ರಾಮದೇವಿ ಆವರಣದಲ್ಲಿ ಒಂದು ಗ್ರಾಮದ ಭಕ್ತರು ಆಯೋಜಿಸಿದ ಹನ್ನೊಂದು ದಿವಸ ಪುರಾಣ ನಡೆಸಿದ್ರು ಕೂಡ ದಿನಕ್ಕೊಂದು ಬೇರೆ ಬೇರೆ ನಾನಾ ತರಹದ ಸಿಹಿ ಪದಾರ್ಥದ ಅನ್ನ ಪ್ರಸಾದವನ್ನ ಸ್ವೀಕರಿಸಿದ ಮಹಿಳಾ ಭಕ್ತರು, ಗ್ರಾಮದ ಹಿರಿಯರು ಆನಂದಗೊಂಡರು. ವರದಿ ಪಂಚಯ್ಯ ಹಿರೇಮಠ.
ಮೋಸ ಮಾಡಬ್ಯಾಡೋ ತಮ್ಮ ಜಗದ. ಜನ್ಮ ಪಡೆದೆಯ ಜನ್ಮ ನೀಡಿದವರಿಗೆ ನೀಯ ಕಾಡಿದ ಪಾಪ ಉಣ್ಣ ಕಾಲ.
ನೌಗ ಇರ್ಲಿ ಅಂತ ತಿಳ್ಕೊಂಡು ವಿಚಾರ ಮಾಡೋದು ಬಿಟ್ಟ. ಬಿಟ್ಟು ಏನ್ ಮಾಡಿದ ಅಂತಂದ್ರ, ಆ ನಾಲ್ಕು ಬೇಡ, ನನಗ್ ಹೊಲನ ಇರ್ಲಿ ಅಂತ ಹಣ್ಣು ತಗೊಂಡ.
ಅಂದ್ರ ಆಗ ತಾನೇ ಕೋತಿ ತನ್ನ ಮಗುವಿಗೆ ಜನ್ಮ ನೀಡಿ ಆ ಕೋತಿಯ ಮರಿ ಸತ್ತೋಗಿತ್ತು. ಅದನ್ನು ನೋಡಿದವ ಕೈಯಾಗ ಹಿಂಗ ತಗೊಂಡು ನೀರು ಚೆಲ್ಲಿದ. ಆ ಕೋತಿ ತನ್ನ ಮಗುವಿಗೆ ಜನ್ಮ ನೀಡಿರುವಂತ ಮರಿ ತೀರಿ ಹೋಗಿದ್ದನ್ನ ನೋಡಿ ಬಡದು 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 ಆ ಕಡೆ ಈ ಕಡೆ ಮತ್ತೊಂದ್ ಕಡೆ ಹಿಂಗ ಆ ಕೋತಿ ಮಗುವಿನ ಪ್ರಾಣವನ್ನ ಉಳಿಸುವಂತದನ್ನ ನೋಡಿ ಅವಾಗ ಕಣ್ಣಾಗ ಕಣ್ಣೀರು ಜುಂಬಿ ಬಂದ್ವು. ಅವಾಗ ಆ ಕೋತಿ ಏನ್ ಮಾಡಿತ್ತು ಅಂದ್ರ, ಏನ್ ಮಾಡಿದ್ರು ಆ ಸತ್ತಿರುವಂತ ಕೋತಿ ಮರಿ ಏಳಲಿಲ್ಲ. ಅವಾಗ ಆ ಕೋತಿ ಏನ್ ಮಾಡಿತ್ತಂದ್ರ ಓಡಿ ಹೋಗಿ ಒಂದು ಗಿಡವನ್ನ ಏರಿ ಆ ಗಿಡದಲ್ಲಿರುವಂತ ತಪ್ಲ ಹರ್ಕೊಂಡು ಬಂತು. ಹರ್ಕೊಂಡು ಬಂದು ಹಿಂಗ ಅಂಗೈಯೊಳಗ ಹಾಕಿ ಸತ್ ಬಿದ್ದಿರುವಂತ ಆ ಕೋತಿಯ ಮರಿ ಕಿವ್ಯಾಗ.
ಈ ಮಾತು ಕೇಳಿ ತಂದು ಏನ್ ಮಾಡಿದ ಅಂತಂದ್ರ, ನಾನು ಒಂದಿಷ್ಟು ಅದು ವಿಚಾರ ಮಾಡ್ಬಿಡೋಣ ಅಂತ ತಿಳ್ಕೊಂಡು ಆ ಕೋತೇನು ತಪ್ಲ ದಾಹ ತೀರ್ತು, ನಡಿ ಮುಂದೆ ಯಾವ್ದಾದ್ರು ಒಂದು ಊರಿದ್ರ ನಾಲ್ಕು ಮನಿ ಭಿಕ್ಷಿ ಊಟಕ್ಕೂ ಕೊಡು ಅಂತ ತಂದೆ ತಾಯಿಗಳು ಹೇಳಿದಾಗ ಆ ಮಗ ಏನ್ ಮಾಡಿದ ಅಂತಂದ್ರ ತಂದೆ ತಾಯಿಗಳನ್ನ.